ಒಂದು ಕಾಡಲ್ಲಿ ಒಂದು ಜಿಂಕೆ ಜೀವಿಸ್ತಾ ಇತ್ತು ಯಾವಾಗ್ಲೂ ಯಾವ್ದೋ ಒಂದು ವಿಷಯನ ಯೋಚನೆ ಮಾಡ್ತಾ ತಲೆ ಕೆಡಿಸ್ಕೊತಾ ಇರುತ್ತೆ ಒಂದಿನ ಅದು ಊಟಕ್ಕೋಸ್ಕರ ಹುಡುಕ್ತಾ ಇರುತ್ತೆ ಸಡನ್ ಆಗಿ ಅದರ ಕೊಂಬು ಒಂದು ಮರದಲ್ಲಿ ಸಿಕ್ಕ ಅಯ್ಯೋ ದೇವ್ರೆ ಈಗ ನನ್ ಕೊಮ್ಮನ ಹೇಗ್ ಬಿಡ್ಸ್ಕೊಳ್ಳಿ ನನ್ ತಲೆ ಬೇರೆ ತಿರುಗ್ತಿದ್ಯಲ್ಲ ಅದು ತುಂಬಾ ಹೊತ್ತು ಪಾಪ ಅದೇ ಮರದಲ್ಲಿ ಸಿಕ್ಕಾಕೊಂಡು ತುಂಬಾನೇ ನರಳಾಡ್ತಾ ಇತ್ತು ಅದ್ರಿಂದ ಆಚೆ ಬರಕ್ ಕಳ್ಸಪ್ಪ ಆಗ ಒಂದು ಆಮೆ ಮೆತ್ತಗೆ ಬರುತ್ತೆ ಅಯ್ಯೋ ಜಿಂಕೆ ಅಣ್ಣ ನೀನ್ ಗಿಡಗಳ ಮಧ್ಯೆ ಸಿಗ್ಕೊಂಡು ತುಂಬಾ ಕಷ್ಟ ಪಡ್ತಿದ್ಯಾ ಅಯ್ಯೋ ನನ್ನ ಕಾಪಾಡಕ್ಕೆ ಈ ಆಮೆ ಬಂದಿದ್ಯಾ ನನ್ನ ಕಾಪಾಡುತ್ತೆ ಅದರ ಮಾತು ಕೇಳಿ ಆಮೆ ಮೇಲೆ ನೋಡುತ್ತೆ ಸಡನ್ ಆಗಿ ತುಂಬಾ ಜೋರಾಗಿ ಗಾಳಿ ಬರಕ್ಕೆ ಶುರುವಾಗುತ್ತೆ